ಇದೀಗ ದ್ರೋಣನಿಗೆ ಉತ್ತಮ ಅವಕಾಶ ದೊರೆತಂತಾಗಿತ್ತು. ಅವನ ಮಾತು ಕೇಳುವ ನೂರಾರು ಶಿಷ್ಯರು ಇದ್ದರು. ಸಾಹಸಿ ಅರ್ಜುನನಿದ್ದ, ಗದಾಪ್ರವೀಣ ದುರ್ಯೋಧನನಿದ್ದ, ಭೀಮ ಯುಧಿಷ್ಠಿರರಿದ್ದರು. ಅವರೆಲ್ಲರಿಗೂ ಒಳ್ಳೆ ತರಬೇತಿ ಕೊಟ್ಟಿದ್ದ ದ್ರೋಣ. ದುರ್ಯೋಧನನಿಗೆ ಪಾಂಚಾಲ ರಾಜನ ಮೇಲೆ ಯುದ್ಧ ಮಾಡಿ ಅವನನ್ನು ಹೆಡೆಮುರಿ ಕಟ್ಟಿ ಎಳೆದು ತರುವಂತೆ ಆಜ್ಞಾಪಿಸಿದ. ದುರ್ಯೋಧನ ತನ್ನ ಸೈನ್ಯದೊಡನೆ ದ್ರುಪದನ ಮೇಲೆ ಯುದ್ಧ ಮಾಡಿದ. ದ್ರುಪದನ ಮುಂದೆ ಅವನ ಸಾಮರ್ಥ್ಯ ಸರಿಯಾದ ಉತ್ತರ ಹೇಳಲಿಲ್ಲ. ದುರ್ಯೋಧನ ಸೋತು ಹಿಂತಿರುಗಿದ. ಅರ್ಜುನನಿಂದ ಈ ಕೆಲಸ ಸುಲಭವಾಗಿ ಆಗುತ್ತದೆ ಎಂದು ದ್ರೋಣ ಅರ್ಜುನನನ್ನು ಪಾಂಚಾಲಕ್ಕೆ ಮುತ್ತಿಗೆ ಹಾಕಲು ಕಳುಹಿಸಿದ. ಅರ್ಜುನ ಮಹಾವೀರ. ಪಾಂಚಾಲ ರಾಜ ದ್ರುಪದನನ್ನು ಸೋಲಿಸಲು ಅವನಿಗೆ ಹೆಚ್ಚು ಸಮಯವಾಗಲಿಲ್ಲ. ದ್ರುಪದ ರಾಜನನ್ನು ಸೆರೆಹಿಡಿದು ದ್ರೋಣನೆದುರಿಗೆ ತಂದು ನಿಲ್ಲಿಸಿದ. ಇದೀಗ ದ್ರುಪದನ ಗರ್ವ ಇಳಿದಿತು. ಹಿಂದೆ ತಾನು ತುಂಬಿದ ಸಭೆಯಲ್ಲಿ ದ್ರೋಣನಿಗೆ ಮಾಡಿದ್ದ ಅವಮಾನ ನೆನಪಾಯಿತು. ದ್ರೋಣನ ಎದುರಿಗೆ ತಲೆ ತಗ್ಗಿಸಿ ನಿಂತ. ದ್ರುಪದನನ್ನು ಗೆದ್ದ ಪ್ರಯುಕ್ತ ನ್ಯಾಯಸಮ್ಮತವಾದ ಅವನ ರಾಜ್ಯಕೋಶಗಳು ದ್ರೋಣನಿಗೆ ಸೇರಬೇಕು. ದ್ರೋಣ ಹಾಗೆ ಮಾಡಿದ. ದ್ರುಪದ, ನಿನ್ನ ರಾಜ್ಯದ ಅರ್ಧ ಭಾಗ ನಿನಗಿರಲಿ, ಇನ್ನರ್ಧವನ್ನು ನಿನ್ನನ್ನು ಗೆದ್ದಿರುವ ಕಾರಣ ನಾನು ಇಟ್ಟುಕೊಳ್ಳುತ್ತೇನೆ. ಆಗ ನಾವಿಬ್ಬರೂ ಸರಿಸಮವಾಗುತ್ತೇವೆ ಅಲ್ಲವೇ? ಆಗ ನೀನು ನನ್ನನ್ನು ಗೆಳೆಯನೆಂದು ಒಪ್ಪಿಕೊಳ್ಳಲೂಬಹುದು. ನಿನಗೂ ನನ್ನೊಡನೆ ಸ್ನೇಹ ಬೆಳೆಸಿ ಅವಮಾನವಾಗುವುದಿಲ್ಲ ಎಂದು ಮುದುರಿಸಿ ನುಡಿದ. ದ್ರುಪದನಿಗೆ ತಾನು ಮಾಡಿದ ತಪ್ಪು ಅರಿವಾಗುವಂತೆ ಮಾಡಿದ. ದ್ರೋಣನಿಗೆ ಯಾವ ರಾಜ್ಯಕೋಶಗಳಿಂದ ಏನೂ ಆಗಬೇಕಾಗಿರಲಿಲ್ಲ. ಲೌಕಿಕ ಸುಖಗಳನ್ನು ತ್ಯಜಿಸಿದ್ದ ಆ ಮಹಾನುಭಾವ ದ್ರುಪದನನ್ನು ಬಿಟ್ಟುಬಿಡಲು ಹಾಗೂ ರಾಜ್ಯವನ್ನು ಅವನಿಗೆ ಹಿಂದಕ್ಕೆ ಕೊಡುವಂತೆ ಶಿಷ್ಯರಿಗೆ ಹೇಳಿದ. ಇದರಿಂದ ದ್ರುಪದನಿಗೆ ಮತ್ತಷ್ಟು ಅವಮಾನವಾಯಿತು. ದ್ರೋಣನ ಕೃಪೆಯಿಂದ ತನಗೆ ರಾಜ್ಯ ಮರಳಿ ಲಭಿಸುವಂತಾಯಿತಲ್ಲ ಎಂದು ಮನದಲ್ಲೇ ನೋವನುಭವಿಸುತ್ತಾ ದ್ರೋಣನಿಗೆ ತಲೆಬಾಗಿ ಅಲ್ಲಿಂದ ಮರಳಿದ. ಅವನೀಗ ದ್ರೋಣನ ಮೇಲೆ ಸೇಡು ತೀರಿಸಿಕೊಳ್ಳುವ ಬುದ್ಧಿ ಉಂಟಾಯಿತು. ದ್ರೋಣನ ಔದಾರ್ಯ ಅವನಿಗೆ ಸಮೃದ್ಧಿ ನೀಡಲಿಲ್ಲ. ಬದಲಿಗೆ ದ್ರೋಣನನ್ನು ಕೊಲ್ಲುವಂಥ ಮಗ ತನಗೆ ಹುಟ್ಟಬೇಕೆಂದು ಬಯಸಿದ. ದ್ರೋಣನ ಇಷ್ಟಾರ್ಥ ನೆರವೇರಿತು. ಶಿಷ್ಯರಿಂದ ಅದು ಸಾಧ್ಯವಾಗಿತ್ತು.